ಆ ಕುರಾನ್ ಒಬ್ಬ ಒಳ್ಳೆಯ ಮನುಷ್ಯನನ್ನು ಕೊಡಬೇಕು. ಭಗವದ್ಗೀತೆ ಒಂದು ಒಳ್ಳೆಯ ಮನುಷ್ಯನನ್ನು ಕೊಡಬೇಕು. ಬೈಬಲ್ ಅದೊಂದು ಒಳ್ಳೆಯ ಮನುಷ್ಯನನ್ನು ಕೊಡಬೇಕು. ಅದು ಭಾರಿ ಮೋಸ್ಟ್ ಇಂಪಾರ್ಟೆಂಟ್ ಇನ್ ಲೈಫ್. ಅದರಲ್ಲಿ ಇವತ್ತು ಇಂಥ ಒಂದು ದೊಡ್ಡ ಸಮಾವೇಶವನ್ನು ಮಾಡಿದರೆ ಯಾರು ಕಾಣುವುದಿಲ್ಲ ನನಗೆ ಅಷ್ಟು. ಅಲ್ಲಿವರೆಗೆ ಪೇರೆಂಟ್ಸ್ ಇದ್ದಾರೆ ನನಗೆ. ಯಾಕಂತ ಹೇಳಿದರೆ ನನಗೆ ಹೇಗೆ ಈ ಒಂದು ನಮ್ಮ KMES institution ಕೇವಲ ಡಿಗ್ರಿಗೆ ಮಾತ್ರ ಕೊಟ್ಟಿಲ್ಲ. ನಾನು ಯಾವತ್ತು ಹೇಳ್ತಾ ಇರ್ತೇನೆ, ನಾನು education is not only a degree, education is to face a challenge in life ಅಂತ ಹೇಳ್ತೇನೆ. ನಾವು ಲೈಫ್ನ ಚಾಲೆಂಜನ್ನು ಚಾಲೆಂಜ್ ಫೇಸ್ ಮಾಡುವಂಥ ಅದಕ್ಕೆ ಒಂದು ಅವಕಾಶವನ್ನು ಇವತ್ತು KMES ಅಂತ ಕೊಡ್ತೇವೆ. ನಮ್ಮ ಎಲ್ಲ ಧರ್ಮ ಗ್ರಂಥಗಳು ಇಂಥ ಪೇರೆಂಟ್ಸ್ ಇದೆ. ಇನ್ನು ಇವತ್ತೊಂದು ಜಸ್ಟ್ ಒಂದು ನಾನು ಈಗಷ್ಟೇ ಒಂದು ಕೇಳಿದೆ, ಏನಂತ ಹೇಳಿದರೆ ನಮ್ಮ ಜಾರ್ಖಂಡಲ್ಲಿ ಒಬ್ಬಳು ಗೌರ್ಮೆಂಟ್ ಆಫೀಸಲ್ಲಿ ಒಬ್ಬ ಲೇಡಿ ಒಬ್ಬಳು ಕಸ ಗುಡಿಸುವ ಕೆಲಸ, ಅವಳಿಗೆ ಕಸ ಗುಡಿಸುವಂಥದ್ದು 35 ವರ್ಷ ರಜೆ ಇಲ್ಲದೆ ಕಸ ಗುಡಿಸ್ತಾ ಇದ್ರು, ಕ್ಲೀನ್ ಮಾಡ್ತಾ ಇದ್ರು ಆಫೀಸನ್ನೆಲ್ಲ. ಒಂದು ದಿನ May 1 ಕಾರ್ಮಿಕ ದಿವಸ ಅವಳಿಗೆ ಸನ್ಮಾನ ಮಾಡಬೇಕಂತೇಳಿ ಹೋಲ್ ಟೀಮ್ ನಿಶ್ಚಯ ಮಾಡಿ ಎಲ್ಲ ಅವರ ಒಳಗಡೆ ಆಫೀಸಲ್ಲೆಲ್ಲ ನಿಶ್ಚಯ ಮಾಡಿದಾಗ ಈ ಸನ್ಮಾನ ಮಾಡುವ ಹೊತ್ತಿಗೆ ಅಲ್ಲಿಗೆ ಬಿಹಾರದ ಒಬ್ಬರು ಕಲೆಕ್ಟರ್, ಡಿಸ್ಟಿಕ್ ಕಲೆಕ್ಟರ್ ಬಂದರು. ಇನ್ವಿಟೇಷನ್ ಇಲ್ಲ ಅಲ್ಲಿ. ಆ ನಂತರ ನೋಡ್ತಾರೆ ಅವರು ಭಾರಿ ದೊಡ್ಡ ಒಬ್ಬರು ಡಾಕ್ಟರ್ ಬಂದರು. ಆ ನಂತರ ಒಬ್ಬರು ಭಾರಿ ದೊಡ್ಡ ಒಬ್ಬರು ಇಂಜಿನಿಯರ್ ಬಂದರು. ಸನ್ಮಾನ ಮಾಡೋ ಹೊತ್ತಿಗೆ DC ಇದ್ದಾರೆ, DC ಹತ್ರ ಮಾತಾಡ್ಲಿಕ್ಕೆ ಹೇಳಿದ್ರು ವೇದಿಕೆಯಲ್ಲಿ, ಬಿಹಾರದ DC. ಅಲ್ಲಿ ಅವರೊಂದು ಮಾತು ಹೇಳ್ತಾರೆ, ಇವತ್ತು ಅವರ ಹೆಸರು ಸುಮಿತ್ರಾ ದೇವಿ ಅಂತೆ. ಇವತ್ತು ಸುಮಿತ್ರಾ ದೇವಿಯವರಿಗೆ ಸನ್ಮಾನ ಮಾಡಿದರು. ಅವರು ಕೇವಲ ಗುಡಿಸುವುದು ಮಾತ್ರ ಅಲ್ಲ, 3 ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾರೆ. ಅದರಲ್ಲಿ ಅವರು ಕಷ್ಟಪಟ್ಟು ಒಬ್ಬ ಮಗನನ್ನು ಡಿಸ್ಟಿಕ್ ಕಲೆಕ್ಟ್ ಮಾಡಿದರೆ ಅದು ನಾನು ಅನ್ನುವಂಥ ಮಾತನ್ನಲ್ಲಿ ಹೇಳಿದ್ದಾರೆ. ಇನ್ನೊಬ್ಬ ಮಗ ಡಾಕ್ಟರ್ ಎದುರುಗಡೆ ಕೂತ್ಕೊಂಡಿದ್ದಾರೆ, ಇನ್ನೊಬ್ಬ ಮಗ ಇಂಜಿನಿಯರ್. 3 ಮಕ್ಕಳಿಗೆ ಅವರು ಒಳ್ಳೆಯ ಎಜುಕೇಷನ್ ಒಳ್ಳೆಯ ಸ್ಥಿತಿಯಲ್ಲಿ ಮಾಡ್ತಾರೆ. ನಾನು ಎಷ್ಟೋ ಸರಿ ಅವರಿಗೆ ಹೇಳ್ತೇನೆ, ನೀವು ಕೆಲಸ ಬಿಡಿ, ಈಗ ನಮ್ಮಲ್ಲಿ ಬೇಕಾದಷ್ಟು ಹಣ ಇದೆ ಅಂತೇಳಿ ಹೇಳಿದಾಗ ಅವರು ಹೇಳ್ತಾರೆ, ಒಂದು ಕಷ್ಟದ ಕಾಲದಲ್ಲಿ ಈ ಕೆಲಸ ನಮ್ಮ ಕೈ ಹಿಡಿದಿದೆ, ಈಗ ಸುಖದ ಕಾಲದಲ್ಲಿ ನಾನು ಈ ಕೆಲಸವನ್ನು ಕೈ ಬಿಡುವುದು ಧರ್ಮ ಅಲ್ಲ ಅನ್ನುವಂಥ ಮಾತನ್ನು ಹೇಳಿದ, ಅದಕ್ಕಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ನಾವು ಎಲ್ಲೇ ಇದ್ದರೂ ಅದನ್ನು ಮರಿಬಾರ್ದು. ಪೇರೆಂಟ್ಸ್ ಇದು ಭಾರಿ ಇಂಪಾರ್ಟೆಂಟ್. ನೀವು ಫಸ್ಟ್ ಮೇಡಮ್ ಹೇಳಿದಾಗೆ ನನಗೆ ತುಂಬ ಖುಷಿ ಕೊಟ್ಟದ್ದು, ಶ್ರೀಮತಿ ಮೇಡಮ್ ಹೇಳಿದ ರೂಲ್ಸ್ ಅದು ನನಗೆ ತುಂಬ ಖುಷಿ ಆಯ್ತು. ಯಾಕಂದ್ರೆ ಅದು ಬೇಕಾಗ್ತದೆ, ತುಂಬ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್. ಟೈಮಿಂಗ್ಸ್ ಎಲ್ಲ ಭಾರಿ. ಯಾಕಂತ ಹೇಳಿದರೆ ಅವ್ರು ಮೇಡಮ್ ಹೇಳಿದರೆ, ಇವ್ರು ಹೇಳಿದ್ದು ಅವ್ರು ಹೇಳಿದ್ದು ಅಂತ ಗೊತ್ತಿಲ್ಲ. ತಲೆ ಕೂದಲು ನಮಗೆ ಆ ತಲೆ ಕೂದಲು ನೋಡುವಾಗಲೇ ತಲೆ ಬಿಸಿ ಆಗ್ತದೆ ನಮಗೆ. ಎಂತ ಅವಸ್ಥೆ ಅಂದರೆ ತಲೆ ಉದ್ದ ಬಿಟ್ಟಾಗ, ತಲೆ ಕೂದಲು ಉದ್ದ ಬಿಟ್ಟರೆ ಎಂತ ಪ್ರಯೋಜನ ಇಲ್ಲ. ತಲೆ ಒಳಗಡೆ ಮೆದುಳು ಗಟ್ಟಿ ಆಗಬೇಕು, ಅದು ಭಾರಿ ಮುಖ್ಯವಾದಂಥದ್ದು. ಇದು ಮೆದುಳು ಗಟ್ಟಿ ಆಗದೆ ತಲೆ ಉದ್ದ ಬಿಟ್ಟು ಎಂತ, ತಲೆ ಕೂದಲು ಬಿಟ್ಟು ಎಂತ ಪ್ರಯೋಜನ ಇದೆ ಅಲ್ಲಿ? ಎಂತ ಜನರಿಗೆ ತಲೆ ಅಲ್ಲ. ನಾನು ತಮಾಷೆಗೆ ಒಂದು ಮಾತು ಹೇಳ್ತಿದ್ದೆ ಮುಂಚೆ, ಇದು ನಿಮಗೆ ಅಲ್ಲ ಪೇರೆಂಟ್ಸಿಗೆ ಹೇಳುವಂತ, ನಮ್ಮ ಮುಂಚೆ ವೈರಲ್ ಆಗಿದೆ, ಇದೆಲ್ಲ ನೋಡಿರ್ಬೋದು ನೀವು. ಅಂದರೆ ಟಿವಿಯಲ್ಲಿ ಒಂದು ಅಡ್ವರ್ಟೈಸ್ ಮಾಡ್ತಾರೆ ಗಾರ್ನಿಯರ್ ಶಾಂಪು, ನೀವು ನೋಡಿ ಹೋಗಿ ಮನೆಗೆ ಬಂದು. ನಾನು ತುಂಬ ವೈರಲ್ ಆಗಿದೆ, ನೀವು ಕೇಳಿರ್ಬೋದು. ನಿಮಗೆ ತಲೆ ಇಲ್ಲ ನೋಡಿ ನಮಗೆ. ಆ ಅಡ್ವರ್ಟೈಸ್ಮೆಂಟಲ್ಲಿ ಒಬ್ಬಳು ಪಿಕ್ಚರ್ ಆಗ್ತದೆ, ಅದು ನನಗೆ ನೆನಪಾಗ್ತದೆ, ಹೇಳದೆ ತುಂಬ ಸಮಯ ಆಯಿತು. ನೋಡುವ ಮುಂದೆ. ಆ ಪಿಕ್ಚರ್ ಆಗ್ತದೆ ಏನು ಹೇಳ್ತಾನೆ ಅಂತೇಳಿ, ಅಲ್ಲಿ ಒಂದು ನೋಡಿ, ಒಂದು ಗಾಡಿ ಕೆಳಗಡೆ ಬೀಳ್ತದೆ, ಗುಂಡಿಗೆ ಬೀಳ್ತದೆ. ಗಾಡಿ ಗುಂಡಿಗೆ ಬಿದ್ದಾಗ 10 ಜನ ಎದುರುಗಡೆ, 10 ಜನ ಹಿಂದೆ, ಅವರು ಎಳಿತಾರೆ, ಇವರು ದೂಡ್ತಾರೆ, ಗಾಡಿ ಬರುವುದಿಲ್ಲ. ಏನು ಮಾಡಿದ್ರು ಗಾಡಿ ಬರುವುದಿಲ್ಲ. ಆವಾಗ ಒಬ್ಬಳು ಬೊಂಬಾಯಿ ಪಿಕ್ಚರ್ ಹಾಕಿ ಬರ್ತಾರೆ, ಕಾಜಲ್ ಅಗರ್ವಾಲ್ ಅಂತ. ಇವಳು ಬಂದು ಗಾರ್ನಿಯರ್ ಶಾಂಪು ತಲೆಗೆ ಹಾಕಿ ಕೂದಲು ಬಿಟ್ಟು, ಒರಿಜಿನಲ್ ಕೂದಲು ಅವಳು ಇಷ್ಟೇ ಇದ್ದ ಇರುವುದು, ಇವರು ಇಷ್ಟುದ್ದದ ಕೂದಲು ಬಿಟ್ಟು ಈ ಕೂದಲೇ ಬಂಪರ್ಗೆ ಹಾಕ್ತಾರೆ. 10 ಜನ ಎದುರುಗಡೆ, 10 ಜನ ಹಿಂದೆ, ದೂಡಿದಾಗ ಗಾಡಿ ಬರುವುದಿಲ್ಲ. ಈ ಕಾಜಲ್ ಅಗರ್ವಾಲ್ ಒಂದೇ ನಿಮಿಷದಲ್ಲಿ ಕೂದಲಲ್ಲಿ ಎತ್ತಾರೆ ಗಾಡಿಯಲ್ಲಿ. ಇದನ್ನು ನೋಡಿ ಮರುದಿವಸ ನಾವು ಗಾರ್ನಿಯರ್ ಶಾಂಪು. ಕೂದಲು ಗಟ್ಟಿ ಆಗುದಲ್ಲ, ತಲೆ ಗಟ್ಟಿ ಆಗ್ಬೇಕು, ಒಳಗಡೆ ಮೆದುಳು ಗಟ್ಟಿ ಆಗ್ಬೇಕು. ಮಕ್ಕಳಿಗೆ ಅದನ್ನು ಕಲಿಸಿ. ಇಂಗ್ಲಿಷ್ ಪ್ರೊಫೆಸರ್ ಒಂದು ಮಾತು ಹೇಳಿದರು, ನಾನು ಇದು ಕತೆ ಕೇಳುವಾಗ, ಸ್ವಾಮೀಜಿ ಈ ಗಾರ್ನಿಯರ್ ಶಾಂಪು ಅಡ್ವರ್ಟೈಸ್ಮೆಂಟ್ ಬಂದಾಗ ಮೊದಲು ನಾನು ಹೋಗಿ ಟಿವಿ ಆಫ್ ಮಾಡುದು ಸ್ವಾಮೀಜಿ. ಯಾಕೆ ಕೇಳಿದೆ? ಹೌದು ಮಾರ್ರೆ, ಈ ಶಾಂಪು ಅಡ್ವರ್ಟೈಸ್ಮೆಂಟ್ ನನ್ನ ಹೆಂಡತಿಯಲ್ಲಿ ಆದ್ರೂ ನೋಡಿದ್ರೆ ನಾಳೆ ಶಾಂಪು ಬೇಕಂತೇಳಿ ಹೇಳ್ತಲ್ಲ, 10 ರೂಪಾಯಿದು ಶಾಂಪು ತರ್ಬೋದು, ಕೂದಲು ಗಟ್ಟಿ ಆಗುದಂತ ಎಲ್ಲಿಗೆ ಲಾರಿ ಬೇಕಂತ ಎಲ್ಲಿಂದ ತರುದು ಸ್ವಾಮೀಜಿ ಹೇಳಿ. ಎಂತ ಹುಚ್ಚು ತಲೆ ಉಂಟ ಇಂಥವ್ರಿಗೆಲ್ಲ. ನಾವು ಎಂತ ತಾಯಿಯಂದಿರಾಗಬೇಕು. ಇಡೀ ಜಗತ್ತಿನ ಅತ್ಯಂತ ಶ್ರೇಷ್ಠವಾದ ಒಂದು ವ್ಯಕ್ತಿತ್ವ ಇದ್ರೆ ತಾಯಿ.
ಪ್ರವಾದಿ ಮೊಹಮ್ಮದ್ ಹತ್ರ ಕೇಳ್ತಾರೆ, ಪ್ರವಾದಿಯವರ ಹತ್ರ ಕೇಳ್ತಾರೆ, ನಮಗೆ ನಿನ್ನ ಹಕ್ಕು ಅತ್ಯಂತ ನಿನ್ನ ಡ್ಯೂಟಿ ಕರ್ತವ್ಯ ಯಾರಲ್ಲಿ ಇರುವುದಂತ ಹೇಳಿದ್ರೆ 4 ಸರಿ ಕೇಳಿದಾಗ 3 ಸರಿ ಅದು ನಿನ್ನ ತಾಯಿ, ನಿನ್ನ ತಾಯಿ, ತಾಯಿ ಅನ್ನುವಂತ, ಕಡೆಗೆ 4ನೇ ಬಾರಿ ಮಾತ್ರ ತಂದೆ ಅನ್ನುವಂತ ಮಾತನ್ನು ಹೇಳ್ತಾರೆ. ತಾಯಿ ಅತ್ತ ಶ್ರೇಷ್ಠ ವ್ಯಕ್ತಿತ್ವ. ತಾಯಿ ನೀವೇನು ಗೊತ್ತಾ, ನೀವು ಫಸ್ಟ್ ನೀವು ಪಾಸಿಟಿವ್ ಆಗಬೇಕು, ಅದು ಇಂಪಾರ್ಟೆಂಟ್. ಆವಾಗ ನಾವು ಪಾಸಿಟಿವ್ ಆದಾಗ ಮಕ್ಕಳಿಗೆ ಪಾಸಿಟಿವ್ ಬರಲಿಕ್ಕೆ ಸಾಧ್ಯ. ನಾವೇ ನೆಗೆಟಿವ್ ಅಲ್ಲಿ ಇದ್ದಾಗ ಮಕ್ಕಳಿಗೆ ಏನು ಕೊಡ್ಲಿಕ್ಕೆ ಆಗ್ತದೆ? ನೋಡಿ, ನಿಮ್ಮ ಹತ್ರ ಎಲ್ಲರ ಹತ್ರ ನಾನು ಹೇಳ್ತೇನೆ, ಮಕ್ಕಳು ನಿಮಗೆ ಶಾಲೆಗೆ ಹೋಗುವಾಗ ನಿಮ್ಮ ಕಾಲಿಡಿತಾರೆ ಅಥವಾ ನಿಮಗೆ ವಿಶ್ ಮಾಡ್ತಾರೆ, ನೀವು ಬ್ಲೆಸ್ ಮಾಡ್ತೀರಿ. ಆವಾಗ ನೀವು ಒಂದು ತಿಳ್ಕೊಳ್ಬೇಕು, ಆ ಮಕ್ಕಳಿಗೆ ಬ್ಲೆಸ್ ಮಾಡುವಂತ, ಆ ಮಕ್ಕಳಿನ ಕಾಲು ಇಡಿಸುವಂತ ಯೋಗ್ಯತೆ ನಮ್ಮಲ್ಲಿ ಇದೆಯೋ ಅಂತ ತಿಳ್ಕೊಳ್ಬೇಕು. ಇಲ್ಲ, ಅದನ್ನು ರೂಪಿಸ್ಬೇಕು, ಅದು ಭಾರಿ ಇಂಪಾರ್ಟೆಂಟ್. ನೋಡಿ, ಮೆಡ್ರಾಸಲ್ಲಿ ಒಬ್ಬ ಹೆಂಗಸು, ಮಗನಿಗೆ ಪೋಲಿಯೋ, ಕಾಲು ಸರಿ ಇಲ್ಲ, ನಡಿಲಿಕ್ಕಾಗುದಿಲ್ಲ 2 ಕಾಲಿಗೆ. ಆ ತಾಯಿ ಪೇಟೆಗೆ ಹೋಗಿ 2 ಊರುಗೋಳು ತರ್ತಾರೆ. 2 ಊರುಗೋಳು ತಂದು ಮಗನ ಹತ್ರ ಹೇಳ್ತಾರೆ, ನೋಡು ಮಗ, ನಿನ್ಗೆ 2 ಊರುಗೋಳು ತಂದಿದ್ದೇನೆ, ಬಾಕಿಯವರಿಗೆ 2 ಕಾಲು, ನಿನ್ಗೆ 4 ಕಾಲು, ನೀನು ದೊಡ್ಡ ಸಾಧನೆ ಮಾಡ್ಬೇಕನ್ನಂತ ಮಾತನ್ನು ಹೇಳ್ತಾನೆ. ಆ ಹುಡುಗ ಸಾಧನೆ ಮಾಡಿ 3000 ಮಕ್ಕಳಿಗೆ ಅನಾಥಾಶ್ರಮ ನಡೀತಾ ಇದ್ದಾರೆ. ನಾವು ಇದನ್ನು ಪಾಸಿಟಿವ್. ಒಂದು ಸ್ಕೂಲಲ್ಲಿ ಆಯ್ತು, ಒಬ್ಬ ಮಗ ಶಾಲೆಗೆ ಹೋಗ್ತಾ ಇದ್ದ. ಮಧ್ಯಾಹ್ನ ದಿನ ಟಿಫಿನ್ ಕಳ್ಳತನ ಮಾಡುದು ಇವನು ಡೈಲಿ. ಶಾಲೆಯ ಮಕ್ಕಳು, ಇವನಿಗೆ ಟಿಫಿನ್ ಇಲ್ಲ. ಮನೆಗೆ ಒಂದು ಗಲಾಟೆ ಹೇಳಿದ ತಾಯಿ ಹತ್ರ. ಆವಾಗ ತಾಯಿ ಗಲಾಟೆ ಮಾಡಿದ್ರು, ನೀವು ಒಂದು ಹೋಗಿ ಪ್ರಿನ್ಸಿಪಾಲ್ಗೆ ಬೈರಿ, ಹೆಡ್ ಮಾಸ್ಟರ್ಗೆ ಬೈರಿ, ಟೀಚರ್ಗೆ ಬೈರಿ ಅಂತೆ. ಆವಾಗ ಅಲ್ಲಿ ತಂದೆ ಇದ್ದ, ನೀವೊಂದು ಕೆಲಸ ಮಾಡಿ, ನಾಳೆಯಿಂದ ನೀನು 2 ಟಿಫಿನ್ ಬಾಕ್ಸ್ ಕೊಂಡೋಗು ಅಂತ ಹೇಳಿದ. 2 ಟಿಫಿನ್ ಬಾಕ್ಸ್ ತಂದ್ರು, ಒಂದನ್ನು ಅವರು ಕದ್ದು ತಿಂದ್ರು. ಮರುದಿವಸ ಅವರು ಫ್ರೆಂಡ್ಶಿಪ್ ಆದ್ರು. ನೋಡಿ, ಪಾಸಿಟಿವ್. ನಾವು ಗಲಾಟೆ ಮಾಡ್ತಾ ಹೋದ್ರೆ ಅಬ್ರಹಾಂ ಲಿಂಕನ್, ಲಿಂಕನ್ ಅನ್ನು ಸೋತ ಮಗು ಅಂತೇಳಿ ಕರೀತಾರೆ. ಅಬ್ರಹಾಂ ಲಿಂಕನ್ ಟೋಟಲಿ ನೀವು ಹಿಸ್ಟ್ರಿ ತೆಗೆದು ನೋಡಿ, ಎಲ್ಲಾ ಕಡೆ ಫೇಲಿಯರ್, ಫೇಲಿಯರ್, ಫೇಲಿಯರ್. ನೋಡಿ, ನಾನು ಯಾವತ್ತೇ ಹೇಳ್ತೇನೆ, failure is not a opposite word. Success is opposite word ಅಲ್ಲ, success is a part failure. ಇಡೀ ಜೀವನದಲ್ಲಿ ಸೋತವ, ಎಜುಕೇಶನ್ ಅರ್ಧದಲ್ಲಿ ಕಟ್ಟಾಯಿತು, ಲವ್ ಫೇಲಿಯರ್, ಮದುವೆ ಆಯಿತು, ಮದುವೆಯಲ್ಲಿ ಹೆಂಡತಿ ಸತ್ಲು, ಸೆನೆಟ್ಗೆ ಹೋಗ್ಲಿಕ್ಕೆ ಎಷ್ಟೋ ಸಾರಿ ಸೋತು ಹೋದ್ರು ಅಬ್ರಹಾಂ ಲಿಂಕನ್. ಒಂದು ಚರ್ಚಿಗೆ ಹೋಗ್ತಾರೆ, ಚರ್ಚಲ್ಲಿ ಫಾದರ್ ಹೇಳ್ತಾರೆ, ಯಾರಿಗೆ ನಿಮಗೆ ನರಕಕ್ಕೆ ಹೋಗ್ಬೇಕು ಅವರು ಈ ಸೈಡ್ ನಿಲ್ಲಿ, ಯಾರಿಗೆ ಸ್ವರ್ಗಕ್ಕೆ ಹೋಗ್ಬೇಕು ಈ ಸೈಡ್ಗೆ ನಿಲ್ಲಿ ಅಂತ ಹೇಳಿದಾಗ ಮಧ್ಯದಲ್ಲಿ ನಿಲ್ತಾರೆ ಇವರು ಅಬ್ರಹಾಂ ಲಿಂಕನ್. ಅವರು ಕೇಳ್ತಾರೆ, ನಿಮಗೆ ನರಕ ಸ್ವರ್ಗಕ್ಕೆ ಎಲ್ಲಿಗೆ ಹೋಗ್ಲಿಕ್ಕಿಲ್ವಾ ಅಂತ ಹೇಳುವಾಗ ಅಬ್ರಹಂ ಲಿಂಕನ್ ಹೇಳ್ತಾರೆ, ನನಗೆ ಮೊದಲು ಅಮೆರಿಕದ ಸೆನೆಟಿಗೆ ಹೋಗ್ಬೇಕು, ಅನಂತರ ಸ್ವರ್ಗ ನರಕಕ್ಕೆ ಹೋಗ್ಬೇಕು ಅನ್ನುವಂಥದ್ದು. ಕಡೆಗೂ ಅವರು ವಿನ್ ಆದರು. ಮಕ್ಕಳಿಗೆ ಸೋಲು ಎನ್ನುವಂಥದ್ದನ್ನು ಕಲಿಸುವಂಥ ದೊಡ್ಡ ಕೆಲಸವನ್ನು ಮಾಡಬೇಕು, ಅದು ಭಾರಿ ಮುಖ್ಯ. ಒಂದು ಮಕ್ಕಳಿಗೆ ಏನು ಒಂದು ಆತ್ಮಶಕ್ತಿ, ಮಕ್ಕಳಿಗೆ ಇವತ್ತು ಆತ್ಮಶಕ್ತಿ ಇಲ್ಲ. ನೀವು ಹೇಳ್ತೀರಿ 2 ಮಾರ್ಕ್ 3 ಮಾರ್ಕ್ ತೆಗೆದ್ರೆ ಸುಸೈಡ್, ಒಂದು ರ್ಯಾಂಕ್ ತಪ್ಪಿದ್ರೆ ಸುಸೈಡ್. APJ Abdul Kalam Madras ಒಂದು ಹೆಣ್ಣು ಮಕ್ಕಳ ಸ್ಕೂಲ್ಗೆ ಹೋದ್ರು. ಹೆಣ್ಮಕ್ಕಳ ಸ್ಕೂಲ್ಗೆ ಹೋಗಿ APJ Kalam ಅಲ್ಲಿ ಕ್ವಶನ್ ಮಾಡ್ತಾರೆ, ಐಶ್ವರ್ಯ ರೈಗೆ ಮಿಸ್ ವರ್ಲ್ಡ್ ಪ್ರೈಸ್ ಸಿಕ್ಕಿತ್ತು, ಅದು ಹೇಗೆ ಅಂತೆ ಒಬ್ಬ ಹುಡುಗಿ ಹತ್ರ ಕೇಳ್ತಾರೆ. ಆಗ ಹುಡುಗಿ ಎದ್ದು ನಿಂತು ಹೇಳ್ತಾರೆ, ಐಶ್ವರ್ಯ ರೈಗೆ ಮಿಸ್ ವರ್ಲ್ಡ್ ಪ್ರೈಸ್ ಸಿಕ್ಕಿದ್ದು ಯಾಕಂತೇಳಿ ಬ್ಯೂಟಿ ಚಂದ ಇರುವುದರಿಂದ. ಅಬ್ದುಲ್ ಕಲಾಂಗೆ ಅದು ಇಷ್ಟ ಆಗಿಲ್ಲ. ಇನ್ನೊಂದು ಹುಡುಗಿ ಹತ್ರ ಕೇಳ್ತಾರೆ, ಅದು ಆವಾಗ ಆ ಹುಡುಗಿ ಎದ್ದು ಹೇಳ್ತಾಳೆ, ಐಶ್ವರ್ಯಗೆ ಮಿಸ್ ವರ್ಲ್ಡ್ ಪ್ರೈಸ್ ಸಿಕ್ಕಿದ್ದು ಯಾಕಂತ ಹೇಳಿದ್ರೆ ಕ್ವಿಜ್ ಅಲ್ಲಿ ಒಳ್ಳೆ ಆನ್ಸರ್ ಮಾಡಿದ್ರು, ಆದ್ರಿಂದ ಅವರಿಗೆ ಮಾರ್ಕ್ ಜಾಸ್ತಿ ಸಿಕ್ಕಿತ್ತು, ಆದ್ರಿಂದ ಅವಳಿಗೆ ಮಿಸ್ ವರ್ಲ್ಡ್ ಪ್ರೈಸ್ ಸಿಕ್ಕಿತ್ತು ಅಂತೇಳಿ. ಅದು APJ ಕಲಾಂಗೆ ಇಷ್ಟ ಆಗಿಲ್ಲ. ಇನ್ನೊಂದು ಹುಡುಗಿ ಕಪ್ಪು ಕಪ್ಪು ಇದ್ದೀನಿ, ಚಂದ ಇರಲಿಲ್ಲ, ಅವಳು ಎದ್ದು ನಿಂತು ಹೇಳಿದರು, ನೋಡಿ ಐಶ್ವರ್ಯಗೆ ಮಿಸ್ ವರ್ಲ್ಡ್ ಪ್ರೈಸ್ ಸಿಕ್ಕಿತ್ತು ಯಾಕಂತ ಹೇಳಿದ್ರೆ ಆ ಕಾಂಪಿಟೇಷನ್ಗೆ ನಾನು ಹೋಗ್ಲಿ, ಇಲ್ಲದ್ರೆ ನನಗೆ ಸಿಕ್ಕಿತ್ತು ಅನ್ನುವಂಥ ಮಾತಲ್ಲಿ ಇದು ಧೈರ್ಯ. ಅದು ಆ ಕಲಾಂಗೆ ತುಂಬ ಇಷ್ಟ ಆಯಿತು. ಅದು ಮಕ್ಕಳಿಗೆ ಒಂದು ಆತ್ಮಶಕ್ತಿ ತುಂಬುವಂಥ ದೊಡ್ಡ ಕೆಲಸವನ್ನು ತಂದೆ ತಾಯಿ ಮಾಡಬೇಕು. ಅದು ನೋಡಿ, ಧಾರ್ಮಿಕ ಗ್ರಂಥಗಳು ನಿಮ್ಮ ಮನೆ ಮನೆಯಲ್ಲಿ ಧಾರ್ಮಿಕ ಗ್ರಂಥ, ನಿಮ್ಮ ನಿಮ್ಮ ಗ್ರಂಥಗಳು ಏನು ಹೇಳಿದೆ ಅದನ್ನು ಅಧ್ಯಯನ ಮಾಡುವಂಥ ದೊಡ್ಡ ಕೆಲಸವನ್ನು ಮಾಡಬೇಕು. ಕುರಾನ್ ಅಂದರೆ ಕುರಾನ್ ಏನು ಹೇಳಿದೆ, ಬೈಬಲ್. ನಾವು ಎಲ್ಲ ಇಮ್ತಿಯಾಜ್ ಅಹಮದ್ರನ್ನು ನಾವು ಶಬರಿಮಲೆಗೆ ಕಳಿಸಿ, ನಾನು ಮಕ್ಕಕ್ಕೆ ಹೋದರೆ ಅಲ್ಲೇನು ನಮ್ಮ ಇದು ಧರ್ಮ ಏನು ಸುಧಾರಣೆ ಆಗುವುದಿಲ್ಲ. ನಾವು ನಮ್ಮ ಧರ್ಮದಲ್ಲಿ ಅದನ್ನೇ ಭಗವದ್ಗೀತೆಯಲ್ಲಿ ಶ್ರೇಯಾನ್ ಸ್ವಧರ್ಮೋ ವಿಧಿಗುಣಃ ಪರಧರ್ಮ ಸನುಷ್ಠಿತ ಸ್ವಧರ್ಮೇ ನಿಧನಂ ಶ್ರೇಯ ಅಂತ ಹೇಳ್ತದೆ ಗೀತೆ. ಹೇಳ್ತದೆ, it is good to die in your own dharma ಅನ್ನುವಂಥ ಮಾತನ್ನು ಹೇಳ್ತಾರೆ. ನಿಮ್ಮ ನಿಮ್ಮ ಧರ್ಮದಲ್ಲಿ ನೀವು ಸಾಧನೆ ಮಾಡಿ ಅಂತ ಸಣ್ಣ ಉದಾಹರಣೆಯಿಂದ ಗೊತ್ತಾಗ್ತದೆ ನಿಮಗೆ. ನೋಡಿ, ಒಬ್ಬ ರೈಲ್ವೆ ಸ್ಟೇಷನ್ಗೆ ಹೋದ್ರಂತೆ. ರೈಲ್ವೆ ಸ್ಟೇಷನ್ ಹೋದಾಗ ಒಬ್ಬ ಪಿಕ್ ಪಾಕೆಟರ್ ಇದ್ದ. ಇವರು ತೆಗುವಾಗ ನೋಡ್ತಾರೆ, ಅಲ್ಲಿ ಅವನ ಒಳಗಡೆ ಲಕ್ಷಗಟ್ಟಲೆ ಹಣ ಇತ್ತು. ಇದರಲ್ಲಿ ಕಳ್ಳ ನೋಡಿದ, ಹೇಗಾದರೂ ಮಾಡಿ ಇವನ ಪಿಕ್ ಪಾಕೆಟ್ ಮಾಡಬೇಕಂತೇಳಿ ಇವನು ಟ್ರೈನ್ ಹತ್ತಿದ. ಟ್ರೈನ್ ಹತ್ತಿ ಡೆಲ್ಲಿಗೆ ಹೋದ್ರು. ಡೆಲ್ಲಿಯಲ್ಲಿ ಒಂದು ರೂಮಲ್ಲಿದ್ದ. ಇವನು ದೋಸ್ತಿಕತೆ ಎಲ್ಲ ಮಾಡಿ ಒಂದೇ ರೂಮಲ್ಲಿದ್ದರು. ಇವನ ಆಲೋಚನೆ ಏನಂತೇಳಿ, ಇವತ್ತು ರಾತ್ರಿ ಹೊತ್ತು ಇವರು ಮಲಗ್ತಾರೆ, ಮಲಗುವಾಗ ಅವರ ಹಣ ನಾನು ಕಳ್ಳತನ ಮಾಡಿ ಬರಬೇಕಂತೇಳಿ. ರಾತ್ರಿ ಆಯಿತು. ರಾತ್ರಿ ಮಲಗುತ್ತಿದ್ದ ಮುಂಚೆ ಈ ಯಾರಿದ್ದಾರೆ ಶ್ರೀಮಂತರು ಅವರ ಹುಡುಗನಲ್ಲಿ ಹೇಳಿದ್ರಂತೆ, ನನಗೊಂದು ರಾತ್ರಿ ಚಹಾ ಕುಡಿಯೋದು ನಿದ್ದೆ ಬರುವುದಿಲ್ಲ, 10 ರೂಪಾಯಿ ಕೊಟ್ಟು ಚಹಾ ಅಂತೇಳಿ ಹೊರಗೆ ಹೋದರು. ಆವಾಗ ಏನೋ ಒಂದು ವ್ಯವಸ್ಥೆ ಮಾಡಿದರು. ಆವಾಗ ಬಂದ ಮತ್ತೆ ಇವ ರಾತ್ರಿ ಇಬ್ಬರು ಒಟ್ಟಿಗೆ ಮಲಗಿದ್ರು. ರಾತ್ರಿ ಮಧ್ಯರಾತ್ರಿ ಇವ ಎದ್ದ, ಹಣ ಕಳ್ಳತನ ಮಾಡಬೇಕಂತೇಳಿ ಅವರ ಪರ್ಸ್ ನೋಡ್ತಾನೆ, ಬ್ಯಾಗ್ ಪೆಟ್ಟಿಗೆ ಎಲ್ಲಿ ನೋಡಿದ್ರು ಹಣ ಇಲ್ಲ.
ಮುಂಚಿನ ದಿವಸ ಇತ್ತು, ಈಗ ಇಲ್ಲ. ಬೆಳಿಗ್ಗೆ ಇವ್ರು ಹೇಳಿದ್ರು, ಚಾ ತಕೊಂಡು ಬಾ ಅಂತೇಳಿ ಹೇಳಿದ್ರು. ತಕೊಂಡು ಬಂದ, ನೋಡ್ತಾರೆ ಇವರು ಹಣ ಲೆಕ್ಕ ಮಾಡ್ತಾ ಇದ್ದಾರೆ. ಇವ ಆಲೋಚನೆ ಮಾಡಿದ, ನಾನು ನಿನ್ನೆ ನೋಡಿದ್ದೇನೆ ಮಾರ್ರೆ, ಆದ್ರೆ ಇರಲಿಲ್ಲ, ಈಗ ಹಣ ಲೆಕ್ಕ ಮಾಡ್ತಾರೆ ಎಲ್ಲಿಂದ ಅಂತೇಳಿ. ನೋಡು, ಇವತ್ತು ಕಳ್ಳತನ ಮಾಡಬೇಕು. ಮರು ದಿವಸ ಇವರು ಚಾ ತರಲಿಕ್ಕೆ ರಾತ್ರಿ ಕಳಿಸಿದ್ರು, ಏನೋ ಮಾಡಿದ್ರು. ಆ ನಂತರ ಬಂದ, ರಾತ್ರಿ 12 ಗಂಟೆಗೆ ನೋಡಿದ, ಎಂತ ನೋಡಿದ್ರೆ ಅಲ್ಲಿ ಹಣ ಇಲ್ಲ. ಮರು ದಿವಸ ನೋಡಿದ್ರೆ ಹಣ ಲೆಕ್ಕ ಮಾಡ್ತಾ ಇದ್ರು, ತಲೆ ಹಿಡಿದು ತಲೆ ಹುಚ್ಚಿಡ್ದೋಯ್ತು ಇವನಿಗೆ. ಎಷ್ಟೋ 3-4 ದಿವಸದ ನಂತರ ಅವರಿಗೆ ಕಾಲು ಹಿಡಿದು ಹೇಳಿದ, ನಾನೇ ದೊಡ್ಡ ಕಳ್ಳ ಮಾರ್ರೆ, ನೀವು ನನಗಿಂತ ಡೇಂಜರ್ ಮಾರ್ರೆ, ನೀವು ಒಂದು ಹಣೆಯಲ್ಲಿ ಅಡಗಿಸಿರ್ತೀರಿ ಅಂತೇಳಿ ನೋಡುವಾಗ ಅವರು ಹೇಳಿದ್ರಂತೆ, ನಾನು ನೋಡು ಚಾ ತರಲಿಕ್ಕೆ ಅಂತೇಳಿ ನಾನು ಹೊರಗೆ ಕಳಿಸುವಾಗ ನಿನ್ನ ಪೆಟ್ಟಿಗೆ ಒಳಗೆ ಇಟ್ಟಿದ್ದೆ, ಆ ನಂತರ ನಾನು ಬೆಳಿಗ್ಗೆ ಎದ್ದು ನನ್ನ ಪೆಟ್ಟಿಗೆಯನ್ನು ನಾನು ನನ್ನ ನೀವು ಹೊರಗೆ ಹೋದ ನಿನ್ನ ಪೆಟ್ಟಿಗೆ ನಾನು ತೆಕ್ಕೊಳ್ಳಿ. ಇವನ ಪೆಟ್ಟಿಗೆಯನ್ನು ನೋಡಲೇ ಇಲ್ಲ, ಇವ ಬೇರೆ ಹುಡುಕಿದ, ಇವ್ರದ್ದೇ ಹುಡುಕಿದ. ನಾವು ಫಸ್ಟ್ ನಮ್ಮ ಪೆಟ್ಟಿಗೆಯನ್ನು ಹುಡುಕುವಂಥ ದೊಡ್ಡ ಪ್ರಯತ್ನವನ್ನು ಮಾಡಬೇಕು. ಅದು ಬಾರಿ ಮೋಸ್ಟ್ ಇಂಪಾರ್ಟೆಂಟ್. ನಾವು ಇನ್ನೊಬ್ಬರ ಪೆಟ್ಟಿಗೆಯನ್ನು ಹುಡುಕುದು, ನಮ್ಮ ಪೆಟ್ಟಿಗೆಯನ್ನು ಹುಡುಕುವಂಥ ಕೆಲಸವನ್ನು ಮಾಡಬೇಕು. ಅದು ಬಾರಿ ಮಕ್ಕಳಿಗೆ ಇಂಥ ಪಾಸಿಟಿವ್ ಮಹಾತ್ಮರ ದೇಶಭಕ್ತಿ ನೋಡಿ. APJ Kalam, APJ Kalam ನೋಡಿ, 1998 ಪೊಖ್ರಾನ್ ಇದು ಅಣುಬಾಂಬ್ ಟೆಸ್ಟ್ ಆಯಿತು. ಅಣುಬಾಂಬ್ ಟೆಸ್ಟ್ ಆದಾಗ ಆವಾಗ ಪ್ರಧಾನಿಯಾಗಿದ್ದರು ವಾಜಪೇಯಿ. ಆ ವಾಜಪೇಯಿಗೆ ಫೋನ್ ಮಾಡ್ತಾರೆ ವಾಜಪೇಯಿ APJ ಕಲಾಂಗೆ, ನೋಡಿ ನಾಳೆ ನಾವು ಅಣುಬಾಂಬ್ ಟೆಸ್ಟ್ ಮಾಡ್ತಾ ಇದ್ದೇವೆ, ಆವಾಗ ಯಾರಿಗಾದರೂ ಹೊರಗಡೆ ಈ ಸೀಕ್ರೆಟ್ ಹೋಗ್ಬೋದಾ ಅಂತೇಳಿ ಕೇಳ್ತಾರೆ. ಆವಾಗ ಕಲಾಂ ಹೇಳ್ತಾರೆ, ನೀವೇನು ತಲೆಬಿಸಿ ಮಾಡಬೇಡಿ, ಯಾರಿಗೂ ಸೀಕ್ರೆಟ್ ಹೋಗಲಿಲ್ಲ, ನಿಮಗೂ ಮದುವೆ ಆಗಲಿಲ್ಲ, ನನಗೂ ಮದುವೆ ಆಗಲಿಲ್ಲ, ಅಂದ್ರೆ ಹೊರಗೆ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ, ಸೀಕ್ರೆಟ್ ತಲೆಬಿಸಿ ಮಾಡಬೇಡಿ ನೀವು ಅಂತೇಳಿ. ನೀವು ನಂಬಲಿಕ್ಕಿಲ್ಲ, 45 ಗಂಟೆಯ ನಂತರ ನಾಸಕ್ಕೆ ಗೊತ್ತಾಯ್ತು. 45 ಗಂಟೆಯ ನಂತರ ನಾಸಕ್ಕೆ ಗೊತ್ತಾದದ್ದು ಟೆಸ್ಟ್ ಆದ, ಅಣುಬಾಂಬ್ ಟೆಸ್ಟ್ ಆದಂಥದ್ದು. ಅಣುಬಾಂಬ್ ಟೆಸ್ಟ್ ಆದಾಗ ಎಷ್ಟೋ ವಿದೇಶಿಯರು APJ ಕಲಾಂಗೆ ಫೋನ್ ಮಾಡಿ ಹೇಳ್ತಾರೆ, ನೀವೊಂದು ಕೆಲಸ ಮಾಡಿ, ನಿಮಗೆ ನಾವು ಕೋಟಿಗಟ್ಟಲೆ ಹಣ ಕೊಡ್ತೇವೆ, ನೀವು ನಮ್ಮ ದೇಶಕ್ಕೆ ಬನ್ನಿ ಅಂತ. ಆವಾಗ ಕಲಾಂ ಹೇಳ್ತಾರೆ, ನನ್ನ ವಿದ್ಯೆ ನನ್ನ ದೇಹ ಭಾರತಕ್ಕೆ ಮಾತ್ರ ಮೀಸಲು ಅನ್ನುವಂಥ ದೇಶಭಕ್ತಿಯನ್ನು ತೋರಿಸ್ತಾರೆ. ಇದು ಬಾರಿ ಮೋಸ್ಟ್ ಇಂಪಾರ್ಟೆಂಟ್. ಇದನ್ನು ನಮ್ಮ ಮಕ್ಕಳಿಗೆ ದೇಶಭಕ್ತಿಯನ್ನು ಕೆಲಸ ಮಾಡಿ. ನಾನು ಮುಂಚೆ ಒಂದು ಸ್ಪೀಚ್ ಹೇಳ್ತಿದ್ದೆ, ನಾನು ಅದು ತುಂಬ ವೈರಲ್ ಆಗಿದೆ, ನೀವು ಕೇಳಿರ್ಬೋದು. ನಾನು ಮಧ್ಯಾಹ್ನದ ಹೊತ್ತಿಗೆ ಒಂದು ಮನೆಗೆ ಹೋದೆ. ನಾನು ಮನೆಗೆ ಹೋದಾಗ ಆ ಮನೆಯಲ್ಲಿ ತಾಯಿ ನನಗೆ ಊಟ ಬಡಿಸಿದರು, ಒಂದು ಅಜ್ಜಿ. ಊಟ ಬಡಿಸಿದಾಗ ಅವರು ಏನಂತ ಹೇಳಿದರೆ, ಒಂದು ಎಲೆ ತಕೊಂಡು ಬಂದರು, ಹಸಿರು ಎಲೆ. ಆವಾಗ ಅವರು ಹೇಳಿದರು, ಸ್ವಾಮೀಜಿ ಇದು ಹಸಿರು ಎಲೆ ಎಂತ ಗೊತ್ತುಂಟ ನಿಮಗೆ ಅಂತೇಳಿ ಕೇಳಿದರು. ಆವಾಗ ನಾನು ಹೇಳಿದೆ, ಎಂತ ಹೇಳಿ? ಇದು ನಮ್ಮ ರಾಷ್ಟ್ರ ಧ್ವಜದ ಹಸಿರಿನ ಸಂಕೇತ ಸ್ವಾಮೀಜಿ ಅಂತ ಹೇಳಿದರು. ಅದಕ್ಕೆ ಮಧ್ಯ ಬೆಳ್ತಿಗೆ ಅಕ್ಕಿ ಹಾಕಿದ್ರು. ಸ್ವಾಮೀಜಿ ಇದೇನು ಗೊತ್ತಾ, ಇದು ಬೆಳ್ತಿಗೆ ಅಕ್ಕಿ ನಮ್ಮ ರಾಷ್ಟ್ರಧ್ವಜದ ಬಿಳಿಯ ಸಂಕೇತ ಅಂತ ಹೇಳಿದರು. ಅದಕ್ಕೆ ಮಧ್ಯ ಸಾರು ಹಾಕಿದ್ರು ಕೇಸರಿ. ಸ್ವಾಮೀಜಿ ಇದು ನಮ್ಮ ಕೇಸರಿಯ ಸಂಕೇತ ಅಂತ ಹೇಳಿ. ಒಂದು ಉಣ್ಣುವ ಊಟದಲ್ಲಿ ರಾಷ್ಟ್ರಭಕ್ತಿ, ಹಸಿರು, ಬಿಳಿ, ಕೇಸರಿ ಅನ್ನುವಂಥದ್ದು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಆ ಒಗ್ಗಟ್ಟನ್ನು ಉಣ್ಣುವ ಊಟದಲ್ಲಿ ಒಂದು ಹಳ್ಳಿಯ ತಾಯಿ ತೋರಿಸ್ತಾ ಇದ್ದಾರೆ. ನಾನು ಸುಮ್ಮನೆ ಕೇಳಿದೆ ಅವರ ಹತ್ರ, ಅಶೋಕ ಚಕ್ರ ಎಲ್ಲಿಂಟು ಅಂತೇಳಿ. ಮಧ್ಯ ಹಪ್ಪಳ ಇಟ್ಟಿದ್ದು ಊಟ ಮಾಡಿದ್ರೆ ಅಶೋಕ ಚಕ್ರ ಅಂತೇಳಿ. ನೋಡಿ, ಎಂಥ ಚಿಂತನೆಗಳು ನೋಡಿ. ರಾಷ್ಟ್ರಭಕ್ತಿ, ಮಾತೃಭಕ್ತಿ, ದೇಶಭಕ್ತಿ, ಇದು ಮೂರು ಒಟ್ಟಿಗೆ ಇರುವಂತಹ ಶಿಕ್ಷಣ. ಇದು ರಿಯಲ್ ಎಜುಕೇಶನ್. ಇದು ಮಕ್ಕಳಿಗೆ ಕೊಡುವಂತ ದೊಡ್ಡ ಮಾಡಿ. ಮತ್ತೆ ಸುಮ್ಮನೆ ಮಕ್ಕಳಿಗೆ ಮಾರ್ಕ್ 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 ತೆಗೆಲಿ. ಈಗಷ್ಟೇ ಹೇಳಿದ್ರು, ಪ್ರಿನ್ಸಿಪಾಲ್ ಹೇಳಿದ್ರು, ನಮ್ಮ ಸ್ಕೂಲಲ್ಲಿ 35 40 ಮಾರ್ಕ್ ತೆಗೆದಂತ ಮಕ್ಕಳಿದ್ದಾರೆ ಅನ್ನುವಂಥದ್ದು ಹೇಳಿದ್ರು. ಅದು ಇಂಪಾರ್ಟೆಂಟ್ ನಮಗೆ ಎಂದ್ರೆ ಅದು ನಿಜ. ವೈಯಕ್ತಿಕ ನೆಲೆಯಲ್ಲಿ ನಾನು ನಿಮಗೆ ಧನ್ಯವಾದ ಕೊಡ್ತೇನೆ. ಯಾಕಂದ್ರೆ ಎಷ್ಟೋ ಸ್ಕೂಲಲ್ಲಿ 90ಕ್ಕಿಂತ ಜಾಸ್ತಿ ಇದ್ದವರಿಗೆ ಮಾತ್ರ ಅಡ್ಮಿಷನ್ ಇದೆ. ಆದರೆ ಈ ಸ್ಕೂಲಲ್ಲಿ ಸ್ಪೆಷಲಿ ಬಡ ಮಕ್ಕಳಿಗೆ ಮತ್ತು ಕಮ್ಮಿ ಮಾರ್ಕ್ ತೆಗೆದವರಿಗೆ ತಕ್ಕೊಂಡಿದೆ. ನಾವು ಕಮ್ಮಿ ಮಾರ್ಕ್ನವರನ್ನು ದೊಡ್ಡ ದೊಡ್ಡ ಮಾಡುವಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಕೆಲಸ, ಅದು ಇಂಪಾರ್ಟೆಂಟ್. ಅದಕ್ಕೆ ನಾನು ಈ ಸಂಸ್ಥೆಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆ ಮಾಡ್ತಾ ಇದ್ದೇನೆ. ಏನಂತ ಹೇಳಿದ್ರೆ, ನಾನು ಇಷ್ಟೇ ಮಕ್ಕಳಿಗೂ ಅಷ್ಟೇ, ನೀವು ನಾನು ಹೇಳ್ತೀನಿ, ಏನು ನೋಡಿ, ಇವತ್ತು ಸುಮ್ಮನೆ ನೀವು ತಲೆ ತುಂಬಬೇಡಿ, ಮಾರ್ಕ್ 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 ಅಂತೇಳಿ. ಎಲ್ಲ ಕಡೆಯಲ್ಲಿ ಮಾರ್ಕ್ ಅಲ್ಲ ನೋಡಿ, ಕಲ್ಚರ್ ಬೇಕಾಗುವಂಥ, ಸಂಸ್ಕೃತಿ ಬೇಕಾಗುವಂಥ. ಸಿ ವಿ ರಾಮನ್ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ನೋಡಿ, ನನಗೆ ಒಂದು ಅಟೆಂಡರ್ ಬೇಕು ಅಂತೇಳಿ. ಆ ಅಟೆಂಡರ್ ಪೋಸ್ಟಿಗೆ ಒಬ್ಬ ಹುಡುಗ ಬರ್ತಾರೆ. ಆ ಹುಡುಗ ಬಂದಾಗ, ಅಟೆಂಡರ್ ಪೋಸ್ಟಿಗೆ ಬಂದಾಗ ಇವನ ಹತ್ರ ಕೇಳ್ತಾರೆ, ನಿಮ್ಗೆ ಏನಾದರೂ ಫಿಸಿಕ್ಸ್ ಬಗ್ಗೆ ಏನಾದರೂ ಗೊತ್ತಾ ಅಂತೇಳಿ ಕೇಳ್ತಾರೆ. ಇಲ್ಲ, ನನಗೆ ಫಿಸಿಕ್ಸ್ ಬಗ್ಗೆ ಏನು ಗೊತ್ತಿಲ್ಲ. ಆವಾಗ ಆ ಹುಡುಗನ ಹತ್ರ ಹೇಳ್ತಾರೆ ಸಿ ವಿ ರಾಮನ್, ನಿನ್ಗೆ ಕೆಲಸ ಇಲ್ಲ ನಡಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆ ಹೋಗುವಾಗ ಆ ಟೇಬಲ್ನ ಕೆಳಗಡೆ ಒಂದು ಏನೋ ಒಂದು ಇತ್ತು ವಸ್ತು, ಅದನ್ನು ತೆಗೆದು ಟೇಬಲ್ ಮೇಲೆ ಇಟ್ಟ. ಸಿ ವಿ ರಾಮನ್ ಕೇಳಿದ್ರು, ಇದು ಏನಂತೇಳಿ. ಅವಾಗಲೇ ಗುಂಡು ಸೂಜಿ ಇದು, ಈ ಗುಂಡು ಸೂಜಿ ಎಲ್ಲಿಯಾದ್ರೂ ನಿಮ್ಗೆಲ್ಲ ಬೇರೆಯವರಿಗೆ ತಾಗಿದ್ರೆ ನೋವಾಗ್ತದಲ್ಲ, ಅದಕ್ಕೆ ಮೇಲೆ ಇಟ್ಟದಂತೆಲ್ಲ. ಸಿ ವಿ ರಾಮನ್, ನೀನು ಈಗಲೇ ಕೆಲಸಕ್ಕೆ ಸೇರು ಅಂತೇಳಿ. ನನಗೆ ಫಿಸಿಕ್ಸ್ ಗೊತ್ತಿಲ್ಲ, ಫಿಸಿಕ್ಸ್ ನಾಳೆ ಕಲಿಬೋದು ಮಾರ್ರೆ, ಮನುಷ್ಯತ್ವ ಮೊದಲು ಬೇಕು ಮಾರ್ರೆ ಅಂತ ಮಾತನ್ನು ಹೇಳಿದ್ರು. ಅದು ಹ್ಯುಮ್ಯಾನಿಟಿ ಫಸ್ಟ್ ಇಂಪಾರ್ಟೆಂಟ್. ನಿಮ್ಮ ಮಕ್ಕಳಿಗೆ ಎಲ್ಲ ಮನುಷ್ಯತ್ವವನ್ನು ಕಲಿಸುವಂತ ದೊಡ್ಡ ಕೆಲಸವನ್ನು ಮಾಡಿ, ಆದಷ್ಟು ಸಹಕಾರ ಮಾಡಿ. ಯಾರು ಒಂದು ಕೀಳರಿಮೆಯನ್ನು ಇಟ್ಕೊಳ್ಬೇಡಿ. ನಾವು ಬಡವರು ಅಥವಾ ನಾವು ಎಲ್ಲ ಜನ ನೋಡಿ, APJ Abdul Kalam ಒಂದು ಕಡೆಯಲ್ಲಿ ಅವರೊಂದು ಮಾತನ್ನು ಹೇಳ್ತಾರೆ, ನಿಮ್ಮ ಜೀವನದಲ್ಲಿ ಅತ್ಯಂತ ನಿಮಗೆ ಖುಷಿ ಕೊಟ್ಟಂತ ವಿಷಯ ಯಾವುದು ಅಂತೇಳಿ ಕೇಳಿದಾಗ APJ Abdul Kalam ಹೇಳ್ತಾರೆ, ನನಗೆ ಜೀವನ ನೋಡಿ ಎಷ್ಟೋ ಹೇಳ್ಬೋದಿತ್ತು ಅವರಿಗೆ, ರಾಷ್ಟ್ರಪತಿ ಆಗಿದ್ರು, ರಾಕೆಟ್ ಬಿಟ್ಟಿದ್ರು, ಅನುಭವ ಎಲ್ಲ ಮಾಡಿದ್ರು. ಅದನ್ನೆಲ್ಲ ಅವರು ಹೇಳ್ತಾರೆ, ನನಗೆ ಅತ್ಯಂತ ಖುಷಿ ಕೊಟ್ಟಂತ ವಿಷಯ ಏನಂತ ಹೇಳಿದರೆ, ನಾನು ಒಂದು ಅಂಗವಿಕಲ ಸ್ಕೂಲಿಗೆ ಹೋಗಿದ್ದೆ. ಆ ಅಂಗವಿಕಲ ಸ್ಕೂಲಲ್ಲಿ ಎಷ್ಟೋ ಮಕ್ಕಳು ಕೆಜಿ ಗಟ್ಟಲೆಯ ಒಂದು ಕಾಲನ್ನಿಟ್ಟು ನಡೀತಾ ಇದ್ರು. ಅದು ಇವರಿಗೆ ಏನಾದರೂ ಮಾಡಬೇಕಂತೇಳಿ ಹೇಳಿ ನಾನು ಇನ್ವೆಸ್ಟಿಗೇಷನ್ ಮಾಡಿ ಅಲ್ಯೂಮಿನಿಯಂ ರಾ ಮೆಟೀರಿಯಲ್ ಯೂಸ್ ಮಾಡಿಕೊಂಡು ನಾನೊಂದು ಅರ್ಧ ಕೆಜಿಯ ಕಾಲನ್ನು ನಾನು ತಯಾರು ಮಾಡಿದೆ. ಅದು ಕೊಟ್ಟು ಒಂದು 10 ಮಕ್ಕಳು ಓಡಿದಾಗ ಅವರ ಭಾರ ಕಡಿಮೆ ಆಯಿತು ನನಗೆ, ಅದು ನನಗೆ ಸಂತೋಷ ಕೊಟ್ಟಿತ್ತು ಅನ್ನುವಂತಹ ಮಾತನ್ನು ಹೇಳಿದರು. ನಾವು ಇನ್ನೊಬ್ಬರ ಭಾರವನ್ನು, ನೋವನ್ನು ಕಡಿಮೆ ಮಾಡುವಂತಹ ದೊಡ್ಡ ಕೆಲಸವನ್ನು ಮಾಡಬೇಕಂತೇಳಿ ಹೇಳಿ ಹೆಚ್ಚು ಎಷ್ಟೊತ್ತು ಮಾತಾಡಬೇಕಂತ ನನಗೆ ಗೊತ್ತಿಲ್ಲ. ಆದರೂ ನಾನು ಯಾವತ್ತೂ ನಿಮ್ಮ ಜೊತೆ ಇದ್ದೇನೆ. ನಾನು ಈ ಒಂದು ಸ್ಕೂಲ್ ಸಿಲ್ವರ್ ಜುಬಿಲಿ ಆಗ್ತಾ ಇದೆ. ಈ ಸಿಲ್ವರ್ ಜುಬಿಲಿಗಿಂತ ಮುಂಚೆ ದಯವಿಟ್ಟು ನಿಮ್ಮ ಪೇರೆಂಟ್ಸ್ ಎಲ್ಲ ನಮ್ಮ ಒಂದು ಶಾಲೆಗೆ ಪ್ರಿನ್ಸಿಪಾಲ್ ಹೇಳಿದಾಗೆ ಒಂದು ರ್ಯಾಂಕ್ ತರುವಂತಹ ಒಂದು ಕೆಲಸ ಮಾಡಿಕೊಟ್ರೆ ನೀವು, ಅದು ನಮ್ಮ KEMS ಶಾಲೆಗೆ ಕೊಡುವಂತಹ ದೊಡ್ಡ ಕೊಡುಗೆ ಅಂತ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಮಕ್ಕಳಿಗೆ ಆದಷ್ಟು ಮಕ್ಕಳನ್ನು ನೀವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅದಕ್ಕಿಂತಲೂ ಒಂದು ಒಳ್ಳೆಯ ಮನುಷ್ಯನನ್ನಾಗಿ ಮಾಡುವಂತಹ ಶಿಕ್ಷಣವನ್ನು ಕೊಡಿ ಅಂತೇಳಿ ವೈಯಕ್ತಿಕವಾಗಿ ಎಲ್ಲ ಈ ಸಂಸ್ಥೆ ಎಲ್ಲರನ್ನು ನಾನು ಅಭಿನಂದಿಸ್ತೇನೆ. ಪೇರೆಂಟ್ಸನ್ನಷ್ಟೇ, ನೀವು ಈಗಷ್ಟೇ ಮಾಸ್ಟರ್ ಹೇಳಿದಾಗೆ ನೀವು ಶಾಲೆಯನ್ನು ಚೇಂಜ್ ಮಾಡೋದಲ್ಲ, ನೀವು ಶಾಲೆ ಚೇಂಜ್ ಮಾಡೋದಲ್ಲ, ಶಾಲೆ ಚೇಂಜ್ ಮಾಡಿ ಏನು ಪ್ರಯೋಜನ ಆಗುವುದಿಲ್ಲ. ನೀವು ಕ್ಲಾಸ್ ಚೇಂಜ್ ಮಾಡಬೇಕು. ಕ್ಲಾಸ್ ಚೇಂಜ್ ಮಾಡಿದಾಗ ಮಾತ್ರ ಪ್ರಯೋಜನ ಬರ್ತದೆ. ನೀವು ಶಾಲೆ ಚೇಂಜ್ ಮಾಡಿದರೆ ಏನು ಪ್ರಯೋಜನ ಬರ್ತದೆ? ಶಾಲೆ ಚೇಂಜ್ ಮಾಡೋದಲ್ಲ, ನೀವು ಕ್ಲಾಸ್ ಚೇಂಜ್ ಮಾಡಿ. ಆದಷ್ಟು ಕ್ಯಾರೆಕ್ಟರ್, ನಾನು ಪ್ಯೂರಿಟಿ ಮತ್ತು ಕ್ಯಾರೆಕ್ಟರ್ is very important. ಒಂದು ಕಡೆಯಲ್ಲಿ ಸ್ವಾಮಿ ಚಿನ್ಮಯಾನಂದರನ್ನು ಮಾತನ್ನು ಹೇಳ್ತಾರೆ, ನೀನು ದೇವರ ಬಗ್ಗೆ ಜಾಸ್ತಿ ತಲೆಬಿಸಿ ಮಾಡಲಿಕ್ಕೆ ಹೋಗಬೇಡ, ನೀವು ಪವಿತ್ರನಾಗು, ನೀವು ಶುದ್ಧ ಆಗು, ಮನಸ್ಸು ದೇಹದಿಂದ ನೀನು ಶುದ್ಧ ಆದಾಗ ನಿನ್ನ ಒಳಗಡೆಗೆ ದೇವರು ನಿನಗೆ ಕಾಣಲಿಕ್ಕೆ ಪ್ರಾರಂಭ ಆಗ್ತಾರೆ ಅನ್ನುವಂಥ ಮಾತನ್ನು. ಅದರಿಂದ ಪ್ಯೂರಿಟಿ ಮೇಂಟೈನ್ ಮಾಡಿ, ಕ್ಯಾರೆಕ್ಟರ್ ಮೇಂಟೈನ್ ಮಾಡಿ, ಜೋಕುಲಿ ಮಕ್ಕಳಿಗೆ ಒಂದು ಒಳ್ಳೆಯ ಕ್ಯಾರೆಕ್ಟರನ್ನು ಹೇಳ್ಕೊಡಿ. ಈ ಒಂದು KEM ನನಗೆ ತುಂಬ ಆನಂದ ಕೊಟ್ಟದ್ದು ಈ ಒಂದು ಸಂಸ್ಥೆಯಿಂದ ನೋಡಿ ಒಂದು IAS officer ಬಂದಿದ್ದಾರೆ. ಎಂತ ನನಗೆ ತುಂಬ ಮನದುಂಬಿ ಬಂದಿದೆ ಮೊನ್ನೆ, ನನಗೆ ನಿಜ ನನಗೆ ತುಂಬ ಆನಂದ ಆಗ್ತದೆ. ಹಾಗೆ ಒಂದು IAS officer ಅಲ್ಲ, ಇಡೀ ನಮ್ಮ ಟೋಟಲ್ ಇಂಡಿಯಾವನ್ನು ಕಂಟ್ರೋಲ್ ಮಾಡೋದು IAS ಮತ್ತು IPS ಆಫೀಸರ್ಗಳು ಅಂತ ಎಷ್ಟೋ ಮಕ್ಕಳು ನಿಮ್ಮ ಸಂಸ್ಥೆಯಿಂದ ಬರಲಿ. ನಾನು ಯಾವತ್ತೂ ನಿಮ್ಮ ಜೊತೆ ಇದ್ದೇನೆ. ಈ ಒಂದು ಇನ್ಸ್ಟಿಟ್ಯೂಷನ್ ಏನಿದೆ ಇದು ಒಂದು ಎಲ್ಲ ಜಾತಿ ಮತ ಮುಕ್ತವಾಗಿ ಎಲ್ಲರಿಗೆ ತೆರೆದಿರಲಿ, ಎಲ್ಲರಿಗೆ ಒಂದು ಒಳ್ಳೆಯ ಎಜುಕೇಷನ್ ಕೊಡಲಿ. ನಾನು ನಂಬುವಂಥ ಭಗವತಿ ದೇವರು ನನಗೆ ಈ ಸಂಸ್ಥೆಗೆ ಆಶೀರ್ವಾದ ಮಾಡಿ. ನಾನು ಯಾವತ್ತು ಕರೆದರೂ ನಿಮ್ಮ ಜೊತೆ ಇದ್ದೇನೆ. ನಿಸಾರ್ ಅಹಮದ್ ಮತ್ತು ಇಮ್ತಿಯಾಜ್ ಅಹಮದ್ಗೆ ನನ್ನ ವೈಯಕ್ತಿಕ ನೆಲೆಯಲ್ಲಿ ನಾನು ಧನ್ಯವಾದ ಕೊಡ್ತೇನೆ. ಕೃಷ್ಣ ಅರ್ಪಣಮಸ್ತು.